ನಮ್ಮ ಕ್ಷೇತ್ರದ ಅಭಿವೃದ್ಧಿಯನ್ನು ಮಾಡುತ್ತಿದ್ದುದೇ ಸುನಿಲ್ ಬೋಸ್. ನೀವೇ ನೋಡಿದರೆ ಅದು ಹತ್ತೆರಡು ದಿನ ಸುತ್ತಾಡ್ತೀರಿ.
ಹನ್ನೊಂದು ದಿನಗಳಿಂದ ನಾವೇನು ಚಾಮರಾಜನಗರದಲ್ಲಿ ದಿನ ಮಾಡ್ಕೊಂಡು ಬಂದ್ವಿ, ಪ್ರತಿಯೊಂದು ಕೂಡ ಕಾಂಗ್ರೆಸ್ ಪರವಾಗಿತ್ತು.
ಅದಕ್ಕೆ ಜನ ಈ ಬಿಜೆಪಿ ಸುಳ್ಳು ಭರವಸೆಗಳ ಬೇಸತ್ತು ಹೋಗಿದ್ದಾರೆ.
ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಆಗಿರುವಂತಹ ಸುನಿಲ್ ಬೋಸ್ ಅವರು ಈಗ ನಮ್ಮೊಟ್ಟಿಗೆ ಇದ್ದಾರೆ.
ಒಂದು ಕಾವು ಏರ್ತಾ ಇದೆ. ತುಂಬ ಜನಗಳು ಉತ್ಸುಕರಾಗಿ ಕಾಂಗ್ರೆಸ್ ಪಕ್ಷನ ಬೆಂಬಲಿಸ್ತೀವಿ ಅಂತ ಅವರು ಭರವಸೆಗಳನ್ನ ಕೊಡ್ತಿದ್ದಾರೆ. ನಮ್ಮ ನಡವಳಿಕೆಗಳನ್ನ, ನಮ್ಮ ನಮ್ಮ ಚಿಂತನೆಗಳನ್ನ ನಾವು ಅವ್ರ ಜೊತೆ ಬೆರೆಯುವಂಥದ್ದು ತಗೊಳ್ಳುವಂಥದ್ದು ನಮ್ಮ ಏನು ಗ್ಯಾರಂಟಿ ಯೋಜನೆಗಳಿದೆ ಅದು ನೂರು ನೂರು ಮಹಿಳೆಯರು ನಮ್ಮ ಕೈ ಹಿಡಿತಾರೆ. ಈ ಭಾಗದಲ್ಲಿ ಚಾಮರಾಜನಗರ ಲೋಕಸಭೆಯಲ್ಲಿ ನನ್ನ ಕೂಡ ಸಂಸದನಾಗಿ ಆಯ್ಕೆ ಮಾಡಿ ತಮ್ಮಗಳ ಸೇವೆ ಮಾಡೋಕ್ಕೆ ನನಗೂ ಅವಕಾಶವನ್ನು ಕೊಡಬೇಕು ಅಂತ
ನೂರಕ್ಕೆ ನೂರು ನಾವು ಗೆಲ್ತೇವೆ. ನಮ್ಮ ಅಭ್ಯರ್ಥಿ ಸುನಿಲ್ ಬೋಸ್ ಗೆಲ್ತಾರೆ.
ಸೊ ಇವತ್ತಿನ ಪಿಕ್ಚರ್ ಹೆಂಗಿದೆ?
ಇವತ್ತಿನ ಪಿಕ್ಚರು ಕಾಂಗ್ರೆಸ್ಗೆ ತುಂಬ ಅನುಕೂಲವಾಗಿದೆ ಸರ್.
ಸಂವಿಧಾನವನ್ನು ಉಳಿಸಬೇಕು, ಪ್ರಜಾಪ್ರಭುತ್ವವನ್ನು ಉಳಿಸಬೇಕು.
ಹಂಗಾಗಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆಗಿರೋದ್ರಿಂದ ನರೇಂದ್ರನವರ ಸಾರಥ್ಯದಲ್ಲಿ ನಾವು ಲೀಡ್ ಕೊಟ್ಟೇ ಕೊಡ್ತೀವಿ.
ಬಿಜೆಪಿಯ ಕೋಮುವಾದವನ್ನು ಸೋಲಿಸಿ
ನಮ್ಮ ಕ್ಷೇತ್ರದಲ್ಲಿ ಇಪ್ಪತ್ತು ಸಾವಿರ ಓಟ್ ಅಂತೂ ಲೀಡ್ ಕೊಟ್ಟೇ ಕೊಡ್ತೀವಿ.
ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸಬೇಕು.
ಸುನಿಲ್ ಬೋಸ್ ಅವರವ್ರನ್ನ ಜಯಶೀಲರಾಗಿ ಮಾಡೋಕ್ಕೆ ನಮ್ಮ ಜಿಲ್ಲಾದ ಎಲ್ಲ ಕಾರ್ಯಕರ್ತರು ಕೂಡ ಶ್ರಮವಹಿಸಿ ಕೆಲಸ ಮಾಡ್ತೀವಿ.
ನಾವೆಲ್ಲ ಸಹಿ ಮಾಡಿದ್ದೀವಿ. ನಮ್ಮ ಜವಾಬ್ದಾರಿ ನಿಮ್ದು, ನಿಮ್ ಜವಾಬ್ದಾರಿ ನಮ್ದು.
ಪಕ್ಕ ಸುನಿಲ್ ಬೋಸ್ ಗೆಲ್ಲೋದು ನೂರಕ್ಕೆ ನೂರು ಸತ್ಯ ಸರ್.
ಸರ್ವ ಜನಾಂಗದ ಶಾಂತಿಯ ತೋಟ ಕಾಂಗ್ರೆಸ್ ಪಕ್ಷ.
ತುಂಬ ಚೆನ್ನಾಗಿದೆ ವಾತಾವರಣ, ಕಾಂಗ್ರೆಸ್ಗೆ ಅನುಕೂಲ ಅನುಕೂಲಕರವಾಗಿದೆ.
ಸರ್, ಕಾಂಗ್ರೆಸ್ ಗ್ಯಾರಂಟಿ ಕೈ ಹಿಡಿತಾ ಇದೆಯಾ ಅಥವಾ ಮಾದಪ್ಪನವರ ಮಗನ ಅವರ ಬ್ರ್ಯಾಂಡ್ ಹೆಸರು ಕೈ ಕೈ ಹಿಡಿತಾ ಇದೆಯಾ? ಸುನಿಲ್ ಬೋಸ್ ಅವ್ರಿಗೆ ಹೆಚ್ಚು ಮತ ಕೊಡೋದು ಯಾವ?
ನೋಡಿ, ಯಾವ ಯಾವ ಯಾವತ್ತೂ ಕೂಡ ತಂದೆಯವರಿಂದ ಹೆಸರು ಬರ್ಬೋದೇ ಹೊರತು ಆ ಹೆಸರನ್ನ ಉಳಿಸಿ ಇದು ಮಾಡೋದು ಆ ವ್ಯಕ್ತಿಗೆ ಸಂಬಂಧಪಟ್ಟಂಥದ್ದು.
ಅವನು ಸುನಿಲ್ ಬೋಸ್ ಎಚ್ ಸಿ ಮಹದೇವಪ್ಪನ ಮಗ ಅಂತಾಗಿಲ್ಲ, ಕಾಂಗ್ರೆಸ್ ಪಕ್ಷದ ಮುಖಂಡರೆಲ್ಲ ಸೇರಿ ತೀರ್ಮಾನ ಮಾಡಿದ್ದಾರೆ.
ನಾವು ಜನಗಳ ಹತ್ರ ನಾವು ಯಾವ ರೀತಿ ನಾವು ಸ್ಪಂದನೆಯನ್ನು ಮಾಡ್ತೀವಿ, ಯಾವ ರೀತಿ ನಾವು ಅವ್ರ ಜೊತೆ ಬೆರಿತೀವಿ, ಯಾವ ರೀತಿ ಆ ಕೆಲಸ ಮಾಡ್ತೀವಿ, ಅದ್ರ ಮೇಲೆ ಜನ ತಮ್ಮ ಮೇಲೆ ವಿಶ್ವಾಸ ಇಡ್ತಾರೆ ಹೊರತು ಯಾರೋ ಮಕ್ಕಳಾಗಿರೋದಕ್ಕೆ ಮಕ್ಕಳಾಗಿರೋದಕ್ಕೆ ಒಂದು ಗೌರವ ಕೊಟ್ಟು ಇರ್ಬೋದೇ ಹೊರತು ತಾವೇ ಸಕ್ರಿಯವಾಗಿ ರಾಜಕಾರಣಕ್ಕೆ ಬಂದಾಗ ಅದನ್ನು ಅವರು ಪರಿಗಣನೆಗೆ ತಗೊಳ್ಳೋದಿಲ್ಲ. ಅವರು ನಮ್ಮ ನಡವಳಿಕೆಗಳನ್ನ, ನಮ್ಮ ನಮ್ಮ ಚಿಂತನೆಗಳನ್ನ ನಾವು ಅವ್ರ ಜೊತೆ ಬೆರೆಯುವಂಥದ್ದು ತಗೊಳ್ಳೋವಂಥದ್ದು ನಮ್ಮ ಏನು ಗ್ಯಾರಂಟಿ ಯೋಜನೆಗಳಿದೆ ಅದು ನೂರು ನೂರು ಮಹಿಳೆಯರು ನಮ್ಮ ಕೈ ಹಿಡಿತಾರೆ.
ನಮ್ಮ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳಾದಂಥ ಸುನಿಲ್ ಬೋಸ್ ರವರೇ.
ಸಂತೋಷ, ಜನರ ಅಭಿಪ್ರಾಯ ಕಾಂಗ್ರೆಸ್ ಪರವಾಗಿ ಇರೋದು ನನಗೆ ತುಂಬ ಸಂತೋಷ. ಅದಕ್ಕೆ
ಶ್ರೀನಿವಾಸ್ ಪ್ರಸಾದ್ ಅವರು ಕಾಂಗ್ರೆಸ್ ಬೆಂಬಲ ಬೆಂಬಲ ಸೂಚಿಸಿದ್ದಾರೆ.
ಖಂಡಿತ ಅವರ ಅವ್ರದ್ದು ಕೂಡ ಬೆಂಬಲ ಇದೆ.
ಇಷ್ಟೊಂದೆಲ್ಲ ಅಭಿವೃದ್ಧಿ ಮಾಡಿದರೆ ಈಗ ಸುನಿಲ್ ಬೋಸ್ ಅವರು ಬಂದ ನಂತರ ಅವ್ರಿಗೆ ಯಾವ ರೀತಿ ಅಭಿವೃದ್ಧಿ ಕೆಲಸಕ್ಕೆ ನೀವು ಒಂದು ಗೈಡ್ ಮಾಡ್ತೀರಿ?
ಈ ಎರಡು ಸಾವಿರದ ಎಂಟರಿಂದ ಸುನಿಲ್ ಬೋಸು ನನ್ನ ಜೊತೆಯಲ್ಲಿ ರಾಜಕೀಯ ಪ್ರವೇಶ ಮಾಡಿ ಅಭಿವೃದ್ಧಿಯಲ್ಲಿ ಅವರು ಕೂಡ ಭಾಗಿಯಾಗಿದ್ದಾರೆ. ನನ್ನ ಅಭಿವೃದ್ಧಿ ಕೆಲಸಗಳು ಸುನಿಲ್ ಬೋಸೇ ಹಿಂದೆ ನಿಂತು ಮಾಡ್ತಾ ಇದ್ದು, ಹೀಗಾಗಿ ಅಭಿವೃದ್ಧಿ ಮತ್ತು ಆಡಳಿತ ಸುನಿಲ್ ಬೋಸ್ಗೆ ಚೆನ್ನಾಗಿ ಗೊತ್ತಿದೆ. ಅವಕಾಶ ಸಿಕ್ಕಿರಲಿಲ್ಲ, ಹಾಗಾಗಿ ಅವರು ಸುಮ್ಮನೆ. ಈಗ ಅವಕಾಶ ಸಿಕ್ಕರೆ ಖಂಡಿತವಾಗಿ ನನ್ನ ಆಲೋಚನೆ, ನನ್ನ ರಾಜಕೀಯ ಬದ್ಧತೆ, ನನ್ನ ರಾಜಕೀಯ ನಿಲುವು, ಸಾಮಾಜಿಕದಲ್ಲಿ ನನಗಿರ್ತಕ್ಕಂಥ ಕಾಳಜಿ, ಸಮಾಜವಾದದಲ್ಲಿ ಅಥವಾ ಸಾಮಾಜಿಕ ಇರತಕ್ಕಂಥ ಬದ್ಧತೆ ಸುನಿಲ್ ಬೋಸಲ್ಲೂ ಇರೋದ್ರಿಂದ
ನರೇಂದ್ರ ರಾಜೇಗೌಡರ ಸಾರಥ್ಯದಲ್ಲಿ ಹನೂರು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಲೀಡ್ ಬಂದೇ ಬರುತ್ತೆ.
ಧ್ರುವನಾರಾಯಣ ಸಾಹೇಬ್ರನ್ನ ಯಾವ ರೀತಿ ಬೆಂಬಲಿಸ್ತಿದೋ ಅದೇ ರೀತಿ ಈ ಕ್ಷೇತ್ರದ ಜನತೆ, ಕಾರ್ಯಕರ್ತರು ಇವ್ರನ್ನು ಕೂಡ ನಾವು ಬೆಂಬಲಿಸ್ತೀವಿ.
ಅವರು ಎಲ್ಲ ಜನರನ್ನು ವಿಶ್ವಾಸ ತಗೊಂಡು, ಕಾರ್ಯಕರ್ತರ ವಿಶ್ವಾಸ ತಗೊಂಡು, ಮುಖಂಡರ ವಿಶ್ವಾಸ ತಗೊಂಡು, ಎಲ್ಲರನ್ನ ಒಟ್ಟಿಗೆ ತಗೊಂಡು ಖಂಡಿತವಾಗಿ ಅಭಿವೃದ್ಧಿ ಮಾಡ್ತಾರೆ ಅನ್ನೋ ಭರವಸೆ ಇದೆ. ಯಾಕೆಂದರೆ ನಮ್ಮ ಕ್ಷೇತ್ರದ ಅಭಿವೃದ್ಧಿಯನ್ನು ಮಾಡುತ್ತಿದ್ದುದೇ ಸುನಿಲ್ ಬೋಸ್.
ಮಾನ್ಯ ರಾಹುಲ್ ಗಾಂಧೀಜಿಯವರು ಬಂದು ಒಂದು ಶಕ್ತಿ ಮಂಡ್ಯದಲ್ಲಿ ಬಂದು ಅವರು ಏನು ಭರವಸೆ ಇಪ್ಪತ್ತೈದು ಗ್ಯಾರಂಟಿಗಳನ್ನ ಹೇಳಿದ್ದಾರೆ, ಅದನ್ನು ಘೋಷಣೆ ಮಾಡಿ ಹೋಗಿದ್ದಾರೆ. ಖಂಡಿತವಾಗ್ಲೂ ಜನ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸ್ತಾರೆ.
ಇಪ್ಪತ್ತಾರನೇ ತಾರೀಕು ಸುನಿಲ್ ಬೋಸು
ನಮ್ಮ ಅಭ್ಯರ್ಥಿ ಸುನಿಲ್ ಬೋಸ್ ಗೆಲ್ತಾರೆ.
ನಾವು ಸಹಿ ಮಾಡಿದ್ದೀವಿ, ನೀವು ಒಪ್ಕೊಂಡಿದ್ದೀರಿ, ಸಹಿ ಮಾಡಿ. Okay, thank you.
ನಮ್ಮ ಕ್ಷೇತ್ರದ ಅಭಿವೃದ್ಧಿಯನ್ನು ಮಾಡುತ್ತಿದ್ದುದೇ ಸುನಿಲ್ ಬೋಸ್. ಹೀಗಾಗಿ ಅದನ್ನು ಮುಂದುವರಿಸ್ತಾರೆ ಅನ್ನೋ ನಂಬಿಕೆ, ಭರವಸೆ ನನಗಿದೆ.
ಇದು wrightnews.